ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತು ನಿಮ್ಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿನಿ. ಅದೇನಂತ ಅಂದ್ರೆ, ಈಗ ಪಾಪ ನೀನು ರೀಸೆಂಟ್ ಆಗಿ ನಾವು ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಆದ್ರೆ ಆ ವಿಡಿಯೋಗೆ ವ್ಯೂಸೇ ಬಂದಿಲ್ಲ.
ಹ್ಮ್ ಹ್ಮ್ ಭರತ್, ಏನ್ ಗೊತ್ತಾ, ನಾವು ಏನೋ ನಮ್ಮ ಕನ್ನಡ ಜನನ ಆ ಕ್ಲೀನಾಗಿ ತಗೊಂಡೋಗ್ಬೇಕು ಅಂತ ನಾವು ಬುದ್ಧಿ ಮಾತು ಹೇಳ್ತೀವಿ.
ಯಾಕೆ ಪಾಪ?
ಜನ ನಮ್ಮ ಕನ್ನಡ ಜನಕ್ಕೆ ಬುದ್ಧಿ ಮಾತಂದ್ರೆ ಇಷ್ಟ ಆಗಲ್ಲ. ಅವ್ರಿಗೆ ಬೇಕಾಗಿರೋದು ಏನಂತ ಒಂದು ಕೇಸಸ್ಗೆ ಫೋರ್ ತೌಸಂಡ್ Watch Hours. ಈಗ ನಿಮ್ಮ ಸ್ಕೂಲಲ್ಲಿ ಟೀಚರ್ ಇದ್ದಾರೆ, ಅವ್ರು ಬಂದು ಪಾಠ ಮಾಡ್ತಾರೆ, ಫಸ್ಟ್ ಬೆಂಚಿಂದ ಹಿಡಿದು ಲಾಸ್ಟ್ ಬೆಂಚ್ವರೆಗೂ ಹೇಳ್ತಾರೆ ಅಲ್ವಾ?
ಹ್ಮ್ ಹೌದು.
ಆದ್ರೆ ಕೇಳ್ಕೊಂಡವ್ರು ಫಸ್ಟ್ ಬರೋರು ನಿಮ್ಮಂಥವ್ರು, ಕೇಳ್ದೆ ಲಾಸ್ಟ್ ಬೆಂಚವ್ರು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅವ್ರಿಗೆ ಕೆಲಸ ಏನಿದೆ ಪಾಠ ಮಾಡೋದು, ನಾವು ಪಾಠ ಮಾಡೋದು ಮಾಡೋಣ, ಕಲಿಯೋದು ಬಿಡೋದು ಅವ್ರ ಕೆಲಸ. ಅವ್ರಿಗೆ ಯಾವ್ಯಾಕಾಗಲ್ಲ, ಎಲ್ಲಾ ತರ ಸ್ಟೂಡೆಂಟು ಇದಾರೆ ನಮ್ಮ ಹತ್ರ ಅಲ್ವಾ? ಫಸ್ಟ್ ರ್ಯಾಂಕು ಇದಾರೆ, ಸೆಕೆಂಡ್ ರ್ಯಾಂಕು ಇದಾರೆ, ಟೆನ್ ರ್ಯಾಂಕು ಇದಾರೆ, ಫೇಲ್ ಆಗೋರು ಇದಾರೆ. ಏನು ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ತಲೆಗೆ ಹೋಗಲ್ಲ. ಅವ್ರ ಅವರು ನಿಜ ಹೇಳ್ತಿರೋದು ಅದನ್ನ ನಂಬಬೇಕು ಅನ್ನೋದಿಲ್ಲ. ಅವ್ರಿಗೆ ಅವ್ರು ಯೂಟ್ಯೂಬ್ ಓಪನ್ ಚಾನಲ್ ಓಪನ್ ಮಾಡಿ ಅವ್ರಿಗೆ ಗೊತ್ತಿರೋದು ಏನ್ ಗೊತ್ತಾ, ಒಂದ್ cases four thousand watch hours complete ಮಾಡ್ಬಿಟ್ರೆ ಸಾಕು, ಆ ಬ್ಯಾಂಕ್ ನಲ್ಲಿ ದುಡ್ಡು ತುಂಬ ಹೋಗ್ಬಿಡುತ್ತೆ ಅಂತ ಐಡಿಯಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ವ್ಯೂಸ್ ಎಷ್ಟು ದುಡ್ಡು ಬರುತ್ತೆ, ವ್ಯೂಸ್ ಬಂದ್ರೆ ನಮ್ಗೆ ದುಡ್ಡು ಬರೋದು, ಅವೆಲ್ಲ ಏನು ಬೇಡ. ಅವ್ರಿಗೆ ಬೇಕಾಗಿರೋದಿಷ್ಟೇ, ಒಂದ್ cases four thousand watch hours ಬಂದ್ಬಿಟ್ರೆ ಸಾಕು ಅಲ್ವಾ? ಅಷ್ಟು ಕಂಪ್ಲೀಟ್ ಮಾಡ್ರೆ ಸಾಕು. ಅದಕ್ಕೆ ನಮ್ಮ ಕ್ರಿಯೇಟರ್ಸ್ಗಳು ಏನ್ ಮಾಡ್ತಾರೆ ಹೇಳೋ, ಬರೀ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಿದ್ದಾರೆ. ಕ್ರಿಯೇಟರ್ ಹೆಸರು ಹೇಳಲ್ಲ ನಾನು, ತಿಂಗಳಿಗೆ ನಾಲ್ಕು ಸತಿ ವಿಡಿಯೋ ಮಾಡ್ತಾರೆ.
ಹ್ಮ್
Four thousand watch hours complete ಮಾಡಿದಂಗೆ ಒಂದ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು. ಅವ್ರ ವಿಡಿಯೋ ತೆಗೆದು ನೋಡ್ರೆ ನೀವು ಬರೀ ಅದೇ ಕಾಣ್ತಾ ಇರುತ್ತೆ. ಏನಾದ್ರು ಒಂದು ಲಕ್ಷ ಸತಿ ಮಾಡ್ಬಿಟ್ಟಿದ್ದಾರೆ ಆಗ್ಲೇ ಯೂಟ್ಯೂಬ್ ಚಾನಲ್ ಐದು ವರ್ಷದಿಂದ. ಅವರು ಏನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೂ ವ್ಯೂಸ್ ಬೇಕಲ್ಲ ಬರತ್.
ಹೌದು.
ಇವ್ರು ನೋಡೋದು ಅಂತ ವಿಡಿಯೋಗಳೇ. ಆ ನಮ್ ಕನ್ನಡ ಜನ ಏನ್ ಮಾಡ್ತಾರೆ ಪಾಪ, ಅವ್ರನ್ನು ಏನು ಓಡುತ್ತೋ ಅದನ್ನೇ ಓಡಿಸ್ಬೇಕು ಅಲ್ವಾ?
ಹೌದು.
ಅವರು ಅದೇ ಕುದುರೆನ ಓಡಿಸ್ತಾರೆ. ಮಾತು ಮುಂಚೆ ಏನೇನೋ ಬೇರೆ ತರ ಹಿಂಗ್ ತಿರುಗಿಸಿ ಹೇಳೋದು, ಹಂಗ್ ತಿರುಗಿಸಿ ಹೇಳೋದು, ಹಿಂಗ್ ಮಾಡಿ ಅಂತ ಹೇಳೋದು, ಹಂಗ್ ಮಾಡಿ ಅಂತ ಹೇಳೋದು, ಇಲ್ಲೋಗಿ ಚೆಕ್ ಮಾಡಿ ಅಂತ ಹೇಳೋದು ಅಂತ ಹೇಳ್ತಾ ಇರ್ತಾರೆ. ಜನಕ್ಕೆ ಅಂಥವ್ರು ಆ ಅಂತ ಕಣ್ಬಿಟ್ಕೊಂಡು ನೋಡ್ತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಮಾಡೋದು ಮಾಡೋಣ. ನಾವೇನು ಈ ಚಾನಲ್ ಇಂದ ಏನು ಊಟ ತಿಂತಿಲ್ಲ, ಬಟ್ಟೆ ತಿಂತಿಲ್ಲ ಅಲ್ವಾ?
ಹೌದು.
ಆ ಇದರಲ್ಲಿ ನಮಗೆ ಏನು ಸಿಗ್ತಿಲ್ಲ. ಬಟ್ ನಾವೇನೋ ನಮ್ಮ ಜನಕ್ಕೆ ಅಟ್ಲೀಸ್ಟ್ ಒಂದು ಇನ್ನೂರು ಜನ ನೋಡ್ತಾವ್ರ, ಅವ್ರಿಗೊಂದು ಮೆಸೇಜ್ ಸಿಗುತ್ತಾ ಸಾಕು. ಬನ್ನಿ, ಈಗ ಏನು ಟಾಪಿಕ್ ಹೋಗ್ಬಿಡೋಣ. ಓಕೆ, ನಾವು ನೋಡ್ತಿರೋರ್ಗೆ ನಿಜ ಹೇಳ್ತೀನಿ, ನೀವು ನಿಜವಾಗ್ಲೂ ಒಳ್ಳೆ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಎಲ್ಲ ಕಲ್ಸ್ಕೊಡ್ತಾ ಇದೀವಿ ಇಲ್ಲಿ. ಓಕೆ, ಯಾವ್ದು ರಾಂಗು ಯಾವ್ದು ರೈಟು ಅಂತ ನೋಡ್ತಿರೋರ್ಗೆಲ್ಲರಿಗೂ ನನ್ಗೆ ನನ್ನ ಕಡೆಯಿಂದ ನಿಜವಾಗ್ಲೂ ಹೇಳ್ತೀನಿ, ಹ್ಯಾಟ್ಸ್ ಆಫ್. ಓಕೆ, ಯಾರು ನೋಡಿದಿರ ಹೇಳ್ತೀರಾ ಅವ್ರು ಏನು ಮಾಡೋಕ್ಕಾಗಲ್ಲ. ಓಕೆ, ಲಾಸ್ಟಲ್ಲಿ ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ಇಲ್ಲಿಗೆ ಬರಬೇಕು, ಏನು ಮಾಡೋಕ್ಕಾಗಲ್ಲ. ಓಕೆ, ಈಗ ಏನು ಗೊತ್ತಾ ಬರುತ್ತೆ, ಒಂದು ತುಂಬಾ ಜನ ನನಗೊಂದು ವಾಟ್ಸಪ್ ಮಾಡ್ತಾ ಇದ್ದಾರೆ.
ಹಾ
ಆ ವಾಟ್ಸಪ್ ಅಲ್ಲಿ ಏನಂದ್ರೆ, ಯಾರೋ ಒಬ್ರು ವಿಡಿಯೋ ಮಾಡಿದ್ದಾರೆ ಈ ತರ. ಈ ವಿಡಿಯೋದಲ್ಲಿ ಒಂದು ಮಲ್ಟಿ ಬ್ರೌಸರ್ ಅಂತೆ, ಮತ್ತೆ ವಿ ಪಿ ಎನ್ ಅಂತೆ ಡೌನ್ಲೋಡ್ ಮಾಡ್ಕೊಬೇಕಂತೆ, ಅವ್ರದ್ದು ಲಿಂಕ್ ಹಾಕ್ಬೇಕಂತೆ. ಎಲ್ಲಾ ಇದು ಒಂದು ಇದು ಸೇಮ್ ಟ್ಯಾ ಇದು ತರಾನೇ ಪ್ಯಾನೆಲ್ ತರ, ಮೊಬೈಲ್ ಪ್ಯಾನಲ್ ಇದು <laughs> ಲೆಕ್ಕಕ್ಕೆ ಮೊಬೈಲ್ ತರ ಪ್ಯಾನಲ್ ಬಿಟ್ಬಿಡ್ಬೇಕಂತೆ.
ಹಾ ಹ್ಮ್
ಆ ವಿಡಿಯೋ ಓಡ್ತಿರುತ್ತಂತೆ, ಬೆಳಗ್ಗೆ ಅಷ್ಟಿಗೆ ವಾಚ್ ಅವರ್ ಸಿಕ್ಬಿಡುತ್ತಂತೆ. ಒಂದ್ ಐದು ಒಂದು ವಾರ ಮಾಡ್ಬಿಟ್ರೆ ವಾಚ್ ಅವರ್ ಕಂಪ್ಲೀಟ್ ಆಗೋಗುತ್ತಂತೆ ಅಂತ ಹೇಳ್ತಾ ಇದ್ರೆ.
ಹ್ಮ್
ಇದ್ರ ಬಗ್ಗೆ ಎಷ್ಟು ನಿಜ ಎಷ್ಟು ಸುಳ್ಳು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀಯಾ?
ಓಕೆ ಪಾಪ, ಈಗ ನೀನು ಆ್ಯಪ್ಸ್ ಎಲ್ಲಿಂದ ಡೌನ್ಲೋಡ್ ಮಾಡ್ಕೊಂತೀಯ ಪಾಪ?
ಆ್ಯಪ್ಸ್ ಇದರಿಂದ, ಪ್ಲೇ ಸ್ಟೋರಿಂದ.
ಅದ್ ಯಾರ್ದು?
ಪ್ಲೇ ಸ್ಟೋರ್ ಯಾರ್ದು? ಆಂಡ್ರಾಯ್ಡ್ ಗೂಗಲ್ ಅವ್ರದ್ದು.
ಹಾ, ಗೂಗಲ್ ಅವ್ರದ್ದು.
ಓಕೆ.
ಈಗ ಯೂಟ್ಯೂಬ್ ನಿಂದ ನಮ್ದು ಡಾಲರ್ಸ್ ಜನರೇಟ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಅದ್ರಲ್ಲಿ ನಮ್ಗೆ ಸಂಬಳ ರೀತಿ ನಮ್ಮ ಬ್ಯಾಂಕ್ ಅಕೌಂಟ್ ಬರೋದು ಯಾರು ಕೊಡ್ತಾರೆ?
ಹ್ಮ್
ಆಡ್ಸೆನ್ಸ್. ಅದು ಕೂಡ ಯಾರ್ದು?
ಹೌದು, Google AdSense.
ಗೂಗಲ್ ಅವ್ರದ್ದೇ.
Okay
Google ಅವ್ರದ್ದೇ ಅದನ್ನು. ಸೊ ಗೂಗಲ್ ಮತ್ತೆ ಯೂಟ್ಯೂಬ್ ಇಬ್ರು ಅಣ್ಣ ತಮ್ಮಂದಿರ್ತಾರ.
ಓಕೆ
ಈಗ ಇಬ್ರು ನಮ್ಮಂತ ಕ್ರಿಯೇಟರ್ಸ್ಗೆ ಒಂದ್ ಎಕ್ಸ್ಟ್ರಾ ಕಣ್ಣು ಹಾಕಿರ್ತಾರೆ.
ಹ್ಮ್
ಯಾಕೆ ಈ ತರ ಒಂದ್ ಕೆಲಸ ಮಾಡ್ಕೊಂಡು ಆರಾಮಾಗಿ Watch Hours ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ಅವ್ರಿಗೇನ್ ಲಾಭ ಇದೆ ಅಂತ ಅಲ್ವಾ ಪಾಪ?
ಹ್ಮ್ ಹೌದು ಹೌದು
ಎಲ್ಲಾರು ಈ ತರ ಮಾಡ್ಕೊಂಡ್ಬಿಟ್ರೆ ಅವ್ರಿಗೆ ಹೆಂಗೆ ಪ್ರಾಫಿಟ್ ಇರುತ್ತೆ?
ಹೌದು, ಡಾಲರ್ ಪ್ರಾಫಿಟ್ ಇರುತ್ತೆ. ಹೌದು, ಅವರು ಡಾಲರ್ಸ್ ಎಲ್ಲ ಕೊಡ್ಬೇಕು ನಮ್ಗೆ ಅಂದ್ರೆ ಸುಮ್ ಸುಮ್ಮನೆ ಯಾರು ಕೊಡಲ್ಲ.
ಹೌದು, ಇದಕ್ಕೋಸ್ಕರ ಏನ್ ಮಾಡಿದಾರೆ, ಮುಂಚೆನೆ ಅಪ್ಡೇಟ್ ತಂದಿದ್ರೆ ಕೆಲವು ವರ್ಷ ಮುಂಚೆನೆ.
ಹೌದು. ಹ್ಮ್ ಹ್ಮ್
ಅದ್ರ ಬಗ್ಗೆ ಸುಮಾರು ಸತಿ ನಮ್ ಚಾನಲ್ ವಿಡಿಯೋ ಮಾಡಿದ್ವಿ, ಆದ್ರೆ ನಮ್ಮ ಜನರು ನೋಡಿಲ್ಲ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಪಾಪ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಏನಾದ್ರು ಈಗ ಗೂಗಲ್ ಅವರು ನಮ್ಮ ಆಕ್ಟಿವಿಟಿಯಲ್ಲಿ ನೋಡ್ತಾರೆ.
ಹ್ಮ್
ಈಗ ನೀನು ಚೆಕ್ ಮಾಡ್ಬೋದು, ಗೂಗಲ್ ಅವ್ರು ಚೆಕ್ ಮಾಡ್ಬೋದು, ನಿಮ್ ಪ್ಲೇ ಸ್ಟೋರ್ ಏನ್ ಡೌನ್ಲೋಡ್ ಮಾಡ್ಕೊಂಡಿದ್ಯಾ ಆಕ್ಟಿವಿಟಿ, ನೀ ಏನ್ ಮಾಡ್ತೀಯ ಗೂಗಲ್ ನಲ್ಲಿ ಆಕ್ಟಿವಿಟಿ, ಎಲ್ಲ ಆಕ್ಟಿವಿಟಿ ಗೂಗಲ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ.
ಹ್ಮ್ ಓಕೆ. ಹ್ಮ್ ಓಕೆ.
ಅದರಿಂದ ತಪ್ಪಿಸ್ಕೊಂಡ್ರು ಯೂಟ್ಯೂಬ್ ಅಲ್ಗೊರಿದಮ್ನ ತಪ್ಪಿಸ್ಕೊಳಕ್ ಆಗಲ್ಲ, because ಅದು ಎ ಐ.
ಹ್ಮ್ ಓಕೆ.
ಮುಂಚೆಲ್ಲ ಮಾಡ್ಕೊಂಡು ಆರಾಮಾಗಿ ಕಂಪ್ಲೀಟ್ ಮಾಡ್ಕೊಂಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಎ ಐ ಬಂದಿದೆ, ಎಕ್ಸ್ಟ್ರಾ ನಿಮ್ಮ ಮೇಲೆ ಒಂದ್ ಕಣ್ಣು ಹಾಕ್ತಾರೆ. ಸೊ ಅಕಸ್ಮಾತ್ ಈ ರೀತಿ ಒಂದು ಆಕ್ಟಿವಿಟಿ ಮಾಡ್ತೀರಾ ಅಂತ ಅಂದ್ರೆ ನಿಮ್ಮ Watch Hours ಡ್ರಾಪ್ ಆಗುತ್ತೆ, ಲೆಸ್ ಆಗುತ್ತೆ. ಯಾರ ಚಾನಲ್ ಮಾನಿಟೈಸೇಷನ್ ಆನ್ ಆಗಿಲ್ಲ, ಆರ್ಗ್ಯಾನಿಕ್ ಬಂದಿರೋದು ಕೂಡ ಲೆಸ್ ಆಗ್ಬಿಡುತ್ತೆ.
ಹ್ಮ್
ಇದೆಲ್ಲ ಬೇಕಪ್ಪ ನಮ್ಗೆ?
ಓಕೆ ಓಕೆ. ಅಂದ್ರೆ ನಾವು ಈ ತರ ಅಕಸ್ಮಾತ್ ಅವ್ರದ್ದು ಯಾವ್ದೋ ಕ್ರಿಯೇಟರ್ದು ವಿಡಿಯೋ ನೋಡ್ಬಿಟ್ಟು ನಾವು ಅಕಸ್ಮಾತ್ ಪ್ಲೇ ಮಾಡಿ ನೈಟ್ ಎಲ್ಲ ಬಿಟ್ರೆ ಅದು ಲೆಸ್ ಆಗಿ ಹೋಗುತ್ತೆ ಬೆಳಗ್ಗೆ ಅಷ್ಟಿಗೆ.
ಹೌದು, ಲೆಸ್ ಆಗುತ್ತೆ.
ಅದ್ರ ಜೊತೆಗೆ ನಮ್ದು ಎಲ್ಲ ಹಳೆ ಬಂದಿರುತ್ತಲ್ಲ, ಅದು ಕೂಡ ಲೆಸ್ ಆಗ್ತಾ ಹೋಗುತ್ತೆ.
ಹೌದು, ಇದು ಯೂಟ್ಯೂಬ್ ಪನಿಷ್ಮೆಂಟ್ ಕೊಡ್ತಾ ಇದೆ ಇದು.
ಓಕೆ. ಅಂದ್ರೆ ಇವಾಗ ಓಕೆ, ಅಲ್ಲಿಗೆ ನಮ್ಮ ಚಾನಲ್ ಮೇಲೆ ಇನ್ನ ಲೈಫ್ ಲಾಂಗ್ ಅವ್ರ ಕಣ್ಣಿಗ್ದಂಗೆ.
ಹೌದು,
ಅಕಸ್ಮಾತ್ ಆರ್ಗ್ಯಾನಿಕ್ ಆಗಿ ಬಂದ್ರು ಕೂಡ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ,
ಅಂದ್ರೆ ನಮ್ಮ ನಮ್ಮ ಚಾನಲ್ನ ನಾವೇ ಹಳ್ಳ ತೋಡಿ ಒಳಗೆ ಇಟ್ಬಿಟ್ಟು ಸಮಾಧಿ ಕಟ್ತಾ ಇದೀವಿ.
ನಿಜ.
ಇಂಥ ಚಾನಲ್ ಎಲ್ಲ ನೋಡ್ಕೊಂಡು, ಈ ತರ ವಿಡಿಯೋಗಳೆಲ್ಲ ನೋಡ್ಕೊಂಡು ನೋಡಿ ಹಿಂಗೆ ಆಗ್ತಾ ಇದೆ. ಓಕೆ, ಈಗ ಸೊಲ್ಯೂಷನ್ ಏನ್ ಬರುತ್ತೆ? ಈಗ Watch Hour ಕಂಪ್ಲೀಟ್ ಮಾಡ್ಬೇಕು ಅಂತ ತುಂಬಾ ಜನ ಒದ್ದಾಡ್ತಿರ್ತಾರೆ, ಬರೀ ಅದೇ ಜನಕ್ಕೆ ಬೇಕಾಗಿರೋದು.
ಹಾ
ಆ Watch Hour ಕಂಪ್ಲೀಟ್ ಮಾಡ್ಕೊಳೋದು ಮುಖ್ಯನಾ, ವಿಡಿಯೋ ಮಾಡೋದು ಮುಖ್ಯನಾ, ಆ ಅಥವಾ ಒಂದ್ K four thousand watch hour ತಗೊಂಡ್ಬಿಟ್ರೆ ಸಾಕಪ್ಪ ಅನ್ನೋದೇ ಮುಖ್ಯನಾ?
ಪಾಪ, ನಾವ್ ವಿಡಿಯೋ ಮಾಡೋದೇ ಮುಖ್ಯ. ಈಗ ವಿಡಿಯೋ ಕಂಟೆಂಟು ಸೂಪರ್ ಆಗಿದ್ರೆ, ಈಗ ನೋಡಪ್ಪ ಸಮೀರ್ ಎಂ ಡಿ ಅವ್ರು ಹೆಂಗೆ ತುಂಬಾ ಚೆನ್ನಾಗ್ ಮಾಡ್ತಾರೆ.
ಹಾ, ಓಕೆ. ಹ್ಮ್
ನೀವು ನೋಡು ಗ್ರಾಫಿಕ್ಸ್, ಆ ಎ ಐ ಅದರೆಲ್ಲ ಚೆನ್ನಾಗ್ ಮಾಡ್ತಾರೆ.
ಏ ಹ್ಮ್
ಅವ್ರು ಕಷ್ಟಪಟ್ಟು ವಿಡಿಯೋ ಮಾಡಿದಾರೆ.
ಹ್ಮ್
ಸೊ ಅದ್ರಗೋಸ್ಕರ ಅವರು ತುಂಬಾ ಪಾಪ್ಯುಲರ್ ಆಗಿದ್ದಾರೆ, ಯಾವ್ದು ಸೌಜನ್ಯ ವಿಡಿಯೋದಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ರೀತಿ ನಿಮ್ಮ ಕಂಟೆಂಟ್ ಒಳ್ಳೇದಾಗಿದ್ರೆ, ಸೂಪರ್ ಆಗಿದ್ರೆ, ತುಂಬಾ ಹೆಲ್ಪ್ಫುಲ್ ಆಗಿದ್ರೆ ಜನರಿಗೆ, ನೀವೇನ್ ಮಾಡ್ಬೇಕು, ಜಾಸ್ತಿ ನಿಮ್ ವಿಡಿಯೋ ಫೋಕಸ್ ಮಾಡ್ಬೇಕು.
ಹ್ಮ್
ಏನೋ ನೆಕ್ಸ್ಟ್ ವಿಡಿಯೋ ಏನ್ ಮಾಡ್ಬೇಕು, ಹೇಗೆ ಎಸ್ ಮಾಡ್ಬೇಕು, ಸರ್ಚ್ ಮಾಡಿದಾಗ ನಂದೇ ಫಸ್ಟ್ ವಿಡಿಯೋ ಬರ್ಬೇಕು, ತಮ್ಮನೇಲಿ ಈ ತರ ಮಾಡ್ಬೇಕು, ನಾನು ಈ ತರ ಎಡಿಟಿಂಗ್ ಮಾಡ್ಬೇಕು, ಇದ್ರ ಬಗ್ಗೆ ನಿಮ್ ಮೈಂಡ್ ಅಲ್ಲಿ ಓಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲು ಸಾವಿರ subscriber, four thousand watch hour ಹೇಗೆ ಮಾಡೋದು, ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡೋದು, ಆ ಬ್ರೌಸರ್ ನಲ್ಲಿ ಮಾಡೋದು, Watch Hour ಡ್ರಾಪ್ ಮಾಡ್ಕೊಳ್ಳೋದು, ಇದೆಲ್ಲ ಬೇಕಾಗಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ಇದೆಲ್ಲ waste. In case channel monetization ಆಗಿತ್ತು, ದುಡ್ಡು ಗಳಿಸ್ಬೇಕಂತ ಅಂದ್ರೂ ಇದರಿಂದ ಮೆಥಡ್ ದಯವಿಟ್ಟು ಮಾಡಕ್ ಹೋಗ್ಬಿಡಿ.
ಹ್ಮ್
ಮಾಡಿದ್ರೆ ಫಸ್ಟ್ ಸತಿ ಇನ್ವ್ಯಾಲಿಡ್ ಕ್ಲಿಕ್ ಆಕ್ಟಿವಿಟಿ ಅಂತ ಬರುತ್ತೆ.
ಹ್ಮ್
ಆಮೇಲೆ ಮಾಡ್ಕೊಂಡು ತುಂಬಾ ಜನ ಬಚಾ ಮಾಡ್ಕೊಂಡ್ಬಿಡ್ತಿದ್ರು ಚಾನಲ್. ಆದ್ರೆ ಜುಲೈ ಫಿಫ್ಟೀನ್ ಇಂದ ಒಂದು ಅಪ್ಡೇಟ್ ಬಂದಿತ್ತು. ಆ ಅಪ್ಡೇಟ್ ಇಂದ ಇನ್ನೂ ಸೀರಿಯಸ್ ಆಗಿದೆ.
ಹ್ಮ್
ಈಗ ಅಕಸ್ಮಾತ್ ಆಡ್ರೆ ಪಾಪ ಇನ್ವ್ಯಾಲಿಡ್ ಕ್ಲಿಕ್ ಆಕ್ಟಿವಿಟಿ ಬಂತ ಆಡ್ಸೆನ್ಸ್ ಅಂತ ಅಂದ್ರೆ ಆಡ್ಸೆನ್ಸ್ ಅಲ್ಲಿ ಏನಿದೆ ಡಾಲರ್ಸ್ ಅದು ಯೂಟ್ಯೂಬರ್ ಅಥವಾ ಗೂಗಲ್ ಅವ್ರು ಎತ್ಕೊಂಡ್ಬಿಡ್ತಾರೆ.
ಹ್ಮ್
ಹೊಸ ಆಡ್ಸೆನ್ಸ್ ಮಾಡಿ ಕ್ರಿಯೇಟ್ ಮಾಡ್ಕೊಂತೀರಾ. ಆಮೇಲೆ ಅಕಸ್ಮಾತ್ ಮತ್ತೆ ಮಾಡ್ರೆ ಅದೇ ತಪ್ಪು, ಆಡ್ಸೆನ್ಸ್ ಅಷ್ಟೇ ಅಲ್ಲ ನಿಮ್ಮ ಚಾನಲ್ ಕೂಡ ಡಿಆಕ್ಟಿವೇಟ್ ಮಾಡ್ತಾರೆ. ಅಂದ್ರೆ ಚಾನಲ್ ಟರ್ಮಿನೇಟ್ ಮಾಡಿ ಬಿಸಾಕ್ತಾರೆ, ನಿಮ್ಮ ಏನಿದೆ ಆಡ್ಸೆನ್ಸ್ ಕೂಡ ಡಿಆಕ್ಟಿವೇಟ್ ಮಾಡ್ತಾರೆ. ಸೊ ಇದನ್ನ ಇನ್ವ್ಯಾಲಿಡ್ ಕ್ಲಿಕ್ ಆಕ್ಟಿವಿಟಿ ಅಂತ ಅಂತಾರೆ.
ಹ್ಮ್
ಈ ತರ ಬಂದು ನಿಮ್ ಚಾನಲ್ ಡಿಮಾನಿಟೈಸ್ ಆಗ್ಬೋದು, ರಿಮೂವ್ ಆಗ್ಬೋದು, ಟರ್ಮಿನೇಟ್ ಕೂಡ ಆಗ್ಬೋದು, ಅಥವಾ ನಿಮ್ ಚಾನಲ್ ಇನ್ನೇನಿದೆ ಆಡ್ಸೆನ್ಸ್ ಅದು ಕೂಡ ಡಿಆಕ್ಟಿವೇಟ್ ಆಗ್ಬೋದು. ಸೊ ಇದೆಲ್ಲ ಬೇಕಾಗಿಲ್ಲ ಫ್ರೆಂಡ್ಸ್. ಆದಷ್ಟು ನಿಮ್ಮ ವಿಡಿಯೋ ಮೇಲೆ ನಿಮ್ಮ ಓನ್ ಕಂಟೆಂಟ್ ಮಾಡಕ್ಕೆ ಫೋಕಸ್ ಮಾಡಿ. ಇಷ್ಟಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪಾಪ. ಅವ್ರ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ರೆ ಅಷ್ಟೇ ಪಾಪ, ಒಂದಿಲ್ಲ ಒಂದ್ಸತಿ ಸಕ್ಸಸ್ ಆಗೇ ಆಗುತ್ತೆ, ಸಕ್ಸಸ್ ಸಿಕ್ಕೇ ಸಿಗತ್ತೆ.
ಹೌದು, ಓಕೆ.
ಇಷ್ಟ ಇಷ್ಟು ಸೊಲ್ಯೂಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ಪಾಪ.
ನೋಡ್ರಲ್ಲ, ನೀವು one K subscriber four thousand ಹಿಂದೆ ಓಡ್ತಾ ಇದ್ದೀರಾ. ನೀವು ಓಡ್ಬೇಕಾಗಿರೋದು one K subscribers four thousand watch hour ಹಿಂದೆ ಎಲ್ಲ ಓಡೋದು. ನೀವು ಓಡ್ಬೇಕಾಗಿರೋದು ವಿಡಿಯೋ ಹಿಂದೆ, ತಮ್ನೇಲ್ ಹಿಂದೆ, ಯಾವ ರೀತಿ ವಿಡಿಯೋ ಮಾಡೋದ್ರಿಂದ ಅಂತ, ನೆಕ್ಸ್ಟ್ ವಿಡಿಯೋ ಏನು ಅನ್ನೋದು ಇಲ್ಲಿ ತಲೆ ಓಡಿಸ್ತಾ ಆಗಲ್ಲ ಮಾತ್ರ ನೀವು ಯೂಟ್ಯೂಬರ್ ಆಗಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಇಲ್ಲ. ನೋಡಿ, ಎ ಬಗ್ಗೆ ಮಾಡ್ಬಿಡಿ ಅಂತಾರೆ. ಎ ನಾವು ಬಳಸ್ಕೊಂಡು ಸಮೀರ್ ಎಂ ಡಿ ಅವರು ಇವತ್ತು ಯಾವ ಮಟ್ಟಕ್ಕೆ ಹೋಗ್ಬಿಟ್ರು, ಇಡೀ ಕರ್ನಾಟಕ ಎಲ್ಲ, ಇಡೀ ಆಲ್ ಓವರ್ ವರ್ಲ್ಡ್ಗೆ ಗೊತ್ತಾಗ್ತಾ ಇದೆ ಸಮೀರ್ ಎಂ ಡಿ ಈ ತರ ವಿಡಿಯೋ ಮಾಡಿದ್ರಂತ, ಕರ್ನಾಟಕದಲ್ಲಿ ಹಿಂಗೆ ಆಯ್ತಂತೆ ಅಂತ. ಅವ್ರು ಮಾಡಿದ ವಿಡಿಯೋ ಆ ರೀತಿ ಇತ್ತು. ಆ ರೀತಿ ವಿಡಿಯೋ ಮಾಡಿದಾಗ ನಿಮ್ಮನ್ನೂ ಮಾತಾಡ್ತಾರೆ ಜನ ಅಲ್ವಾ? ಒಂಚೂರು ಥಿಂಕ್ ಮಾಡಿ. ಅದೇ ಒಂದು K subscribe four thousand watch hours ಯಾವುದೋ ಪ್ಲೇ ಮಾಡ್ಬಿಟ್ಟು ತೊಗೊಂಬಿಟ್ರಿ ಅಂತ ತಿಳ್ಕೊಳ್ಳಿ, ಬಂದ್ಬಿಡ್ತಪ್ಪ, ಅಥವಾ ದುಡ್ಡು ಕೊಟ್ಟು ತೊಗೊಂಬಿಟ್ರಪ್ಪ, ಬಂದ್ಬಿಡ್ತಾ ನಿಮ್ಮ ಹೆಸರು ಇಡೀ ಕರ್ನಾಟಕಕ್ಕೆ. ಹಾ, ಜಗದೀಶ ವಾಚ್ ಅವ್ರು ತೊಗೊಂಬಿಟ್ಟ, ಭರತ ವಾಚ್ ಅವ್ರು ತೊಗೊಂಬಿಟ್ಟ ಅಂತ ಬರುತ್ತಾ? ಕಾಸು ಕೊಟ್ಟು ತೊಗೊಂಡಂತೆ, ಅದನ್ನ ಹತ್ತು ಲಕ್ಷ ಕೊಟ್ಟು ತೊಗೊಂಡಂತೆ ಬರುತ್ತಾ ಅಲ್ವಾ? ಒಂಚೂರು ಥಿಂಕ್ ಮಾಡಿ. ವಿಡಿಯೋ ಮಾಡೋದ್ರಿಂದ ತಾನೇ ನಾವು ಹೆಸರು ಮಾಡೋಕ್ಕಾಗೋದು, ನಾವು ಆವಾಗಲೇ ತಾನೇ ಕ್ರಿಯೇಟರ್ ಆಗೋದು. ಅದನ್ನ ಮಾಡಿ ದಯವಿಟ್ಟು. ಅದನ್ನ ಬಿಟ್ಟು ಇದರಿಂದ ಓಡಬೇಡಿ. ಇದರಿಂದ ಓಡಿದ್ರೆ ಯಾರು ಕೂಡ ಉದ್ಧಾರ ಆಗಲ್ಲ. ಅವ್ರ ಚಾನಲ್ ಯಾವತ್ತೂ ಡೆಡ್ಡೆ, ಓಕೆನಾ? ಆ ಭರತ್ ಆ ಥರ ಮಾಡಿದ್ರಲ್ಲ, ಅವ್ರದ್ದು ಏನಾಗಿದೆ ಗೊತ್ತಾ? ಅದೇನೋ ಸ್ನ್ಯಾಪ್ ಅಂತ ಏನೋ ಬಂತಲ್ಲ, ಆ ಅದು ಬಂದು ಚಾನಲ್ ಡಿಲೀಟ್ ಆಗಿದೆ.
ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಪ್ರಾಕ್ಟೀಸಸ್,
ಮತ್ತೆ ಇನ್ನೊಂದು ಚಾನಲ್ ಮಾಡಿದ್ದಾರೆ, ಆ ಚಾನಲ್ಗೆ ಸರ್ಕಲ್ ಪಾಲಿಸಿ ಅದು ಬಂದು ಅದು ಡಿಲೀಟ್ ಆಗಿದೆ.
ಹ್ಮ್ ಸರ್ಕಂವೆನ್ಷನ್ ಪಾಲಿಸಿ.
ಇವಾಗ ಅವ್ರು ಚಾನಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈ ತರ ಎಲ್ಲ ಆ್ಯಪ್ನ ಉಪಯೋಗಿಸೋದ್ರಿಂದ ಯೂಟ್ಯೂಬು ನಿಮ್ಗೆ ಎಲ್ಲಿಂದ ಇದು ಬರುತ್ತೆ ಏನದು ಆ ಎಂಗೇಜ್ಮೆಂಟ್ ಬರುತ್ತೆ ಅಂತ ನೋಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ.
ಹೌದು
ಸುಮ್ ಸುಮ್ಮನೆ ನಿಮ್ಮ ಚಾನಲ್ಗೆ ಫೋರ್ ತೌಸಂಡ್ ವಾಚ್ ಅವ್ರು ಕೊಡೋಕೆ ಅವ್ರಿಗೇನು ತಲೆ ಇಲ್ವಾ? ಓಕೆ, ಅದಕ್ಕೆ ಹೇಳೋದು ನಾನು, ಮೊಬೈಲ್ ಇದ್ರೆ ನಿಮ್ಮ ಮನೇಲಿ ಇನ್ನೊಂದು ನಾಲ್ಕು ಮೊಬೈಲ್ ಇದ್ರೆ ಆ ಥರ ಪ್ಲೇ ಮಾಡಿ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. four thousand watch hour complete ಮಾಡೋದು ಹೇಗೆ, ಅರ್ಜೆಂಟ್ ಇತ್ತು ಅಂದರೆ ನಿಮಗೆ ಅಂತ ಅಲ್ವಾ ಭರತ್?
ಹೌದು.
ಆರು ಜನಕ್ಕೆ ತಲೆಗೆ ಹೋಗಲ್ಲ. ಒರಿಜಿನಲ್ ಆಗಿ ಹೇಳಿದ್ರೆ ಏನು ತಲೆಗೆ ಹೋಗಲ್ಲ, ಫೇಕ್ ಆಗಿ ಹಿಂಗ್ ಅಂದ್ರೆ ಸಾಕು, ಆ ಬಂದೆ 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 ನೋಡ್ತೀನಿ ಅಂತ ನೋಡ್ತೀರಾ. ಓಕೆ, ಅದು ಬಿಟ್ಬಿಡಿ ಫಸ್ಟು. ಓಕೆ, ಸುಮ್ಮನೆ ನೋಡಿ, ಈಗ ಎರಡು ಚಾನಲ್ ಅವ್ರು ಕಳ್ಕೊಂಡ್ರು, ಟೈಮ್ ವೇಸ್ಟು, ಹಾಂ ಆರು ತಿಂಗಳಿಂದ ಎಲ್ಲ ವೇಸ್ಟ್ ಆಯ್ತು ಅವ್ರದ್ದು ಟೋಟಲ್ ಆಗಿ ಅಲ್ವಾ? ಅದೇ ನಮ್ಮ ಚಾನಲ್ ಅವ್ರು ಫಾಲೋ ಫಸ್ಟೇ ಫಾಲೋ ಮಾಡಿದ್ರೆ, ಸರ್ ನಂಗೆ ಗೊತ್ತೇ ಇಲ್ಲ ಸರ್ ಹಿಂಗೆಲ್ಲ ಇದೆ ಅಂತ ಅವ್ರು ಹೇಳಿದ್ರು. ನಾನು ಬರ್ತಾ ಕುತ್ಕೊಂಡು ಹೇಳ್ದೆ ಮೆಸೇಜಲ್ಲಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಸರ್, ಅಯ್ಯೋ ಎಷ್ಟೊಂದು ಮಾಡಿದೆ ಅಂತ ಲಿಂಕು ಕಳಿಸ್ದೆ ಅವ್ರಿಗೆ. ಆರು ಫ್ರೆಶ್ ಆಗಿ ಒಂದು ವಿಡಿಯೋ ಮಾಡಿ ಸರ್ ಆವಾಗ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇನ್ನೊಂದು ವಿಡಿಯೋ ಮಾಡಿದೆ ಇದ್ರ ಬಗ್ಗೆ. ಅರ್ಥ ಮಾಡ್ಕೊಳ್ಳಿ, ಗೂಗಲ್ ಆಡ್ಸೆನ್ಸ್ ಅವ್ರು ನಮ್ಗೆ ದುಡ್ಡು ಕೊಡೋದು. ನೀವು ಏನೇ ಡ್ರೋನ್ ಲೋಡ್ ಮಾಡೋ ಗೂಗಲಲ್ಲಿ ಎಲ್ಲ ಗೊತ್ತಿರುತ್ತೆ. ನೀವು VPN ಆನ್ ಮಾಡ್ಕೊಳೋದು ಕೂಡ VPN ಅವರು ಗೂಗಲ್ ಅವರು ಪರ್ಮಿಷನ್ ಕೇಳಿನೇ ಕೊಡಬೇಕು. ಈ VPN ಇಲ್ಲಿ ಈ ಜಾಗಕ್ಕೆ ದಾನ್ ಮಾಡ್ತಾ ಇದ್ದೀನಿ, ಇವ್ರ ಮೊಬೈಲ್ಗೆ ಇವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಸ್ವಲ್ಪ ಅವ್ರ ಮೇಲೆ ಕಣ್ಣಿಡಿ ಅಂತ ಹೇಳುತ್ತೆ YouTube VPN ಅವರು. ಓಕೆ, ನೀವು ಯಾವ್ದೋ VPN down ಮಾಡ್ಕೊಂಡಾಗ ಕ್ಲೀನಾಗಿ ಇದಾಗುತ್ತೆ, ಅವ್ರಿಗೆ ಡಿಟೆಕ್ಟ್ ಆಗುತ್ತೆ ಈ ಫೋನಲ್ಲಿ VPN ಆನ್ ಮಾಡ್ಕೊಂಡೆ ಮಾಡ್ತಾ ಇರೋದು ಅಂತ. ಓಕೆ, ಎಲ್ಲ ಕೂಡ ನಿಮ್ದು ರೆಕಾರ್ಡ್ಸ್ ಪೂರ್ತಿ ಗೂಗಲ್ ಹತ್ರ ಪ್ರತಿಯೊಂದು ನೀವು ಒಂದು ಚಾಟ್ ಮಾಡ್ತಿರೋದ್ರಿಂದ ಹಿಡಿದು ಒಂದು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ಎಲ್ಲ ರೆಕಾರ್ಡ್ಸ್ ಅವ್ರ ಹತ್ರ ಇರುತ್ತೆ. ಅರ್ಥ ಆಯ್ತಾ? ನೀವೇನೋ ಮಾಡ್ಕೊಂಡು ನಾನು Watch Hour ಕಂಪ್ಲೀಟ್ ಮಾಡ್ಕೊಂಡ್ರೆ ಆಗ ಕೆಲಸ ಅಲ್ಲ. ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಇತ್ತು ಆ ಕೆಲಸ, ಈಗ ಅದೆಲ್ಲ ಆಗೋದಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ವಿಡಿಯೋ ಮೇಲೆ ಫೋಕಸ್ ಮಾಡಿ, ನಿಮ್ಮ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ವೈರಲ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು ಅನ್ಕೊಂತೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಭರತ್.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಇದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡೋ, ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.